ನಮಸ್ಕಾರ ಎಲ್ರಿಗೂ. ಹೆಸರು ಗಿರೀಶ್ ಅಂತ, ಬೆಳಗಾವಿಯಿಂದ ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರು. ಈ ಸಿನಿಮಾ ರಿಲೀಸ್ ಮಾಡಿ 25 ದಿನ ಆಯಿತು. 25ನೇ ದಿನ ಏನು ಸಂಭ್ರಮಾಚರಣೆ ಅದ, ನಾವೇನು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ತುಂಬ ಒಂದು ಸಂತೋಷದ ವಿಷಯ. ಯಾಕೆಂದರೆ ನಾವು ಉತ್ತರ ಕರ್ನಾಟಕದವರು ಒಂದು ಸಿನಿಮಾ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಸಿನಿಮಾ ಮಾಡಬೇಕು ಅಂತ ಆಸೆ ಇರುತ್ತೆ. ಹಾಗೇನೇ ಇದನ್ನು ಮಾಡಿದ್ದೀವಿ. ಜನ ಅಭಿಮಾನಿಗಳು, ಕನ್ನಡ ಅಭಿಮಾನಿಗಳು ಇದನ್ನು ಚೆನ್ನಾಗಿ ತಗೊಂಡಿದ್ದಾರೆ. ಇನ್ನೂ ಇದನ್ನು 50ನೇ ದಿನದ ತೆಗೆದುಕೊಂಡು ಹೋಗಬೇಕು ಅಂತ ನಾನು ನಿಮ್ಮ ಹತ್ರ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಕನ್ನಡ ಕಲಾಭಿಮಾನಿಗಳಿಗೆ, ಕನ್ನಡ ಚಿತ್ರ ರಸಿಕರಿಗೆ ಕೇಳ್ಕೊಳ್ಳೋದು ಒಂದೇ ಇಷ್ಟೇ ಹೇಳ್ತೀನಿ. ಈ ಸಿನಿಮಾದ ಒಂದು ಸೆಲೆಬ್ರೇಷನ್ 25ನೇ ದಿನದ್ದು ತುಂಬ ಸಂತೋಷ. ನಿಮಗೆಲ್ಲ ತುಂಬ ಧನ್ಯವಾದ, ಕೃತಜ್ಞತೆ ಹೇಳೋಕೆ ಇಷ್ಟಪಡ್ತೀನಿ. 25ನೇ ದಿನ ಸಂಭ್ರಮ. Thank you so much ಎಲ್ಲರಿಗೂ.
ಸರ್, ಯಾವ ಥಿಯೇಟ್ರಲ್ಲಿ ಅದ್ದೂರಿ ನಡೀತಾ ಇದೆ ಸಿನಿಮಾ ಹೇಗೆ?
ಅದು ನಮ್ಮ ಬೆಳಗಾವಿ ಸಂತೋಷ್ ಥಿಯೇಟ್ರು, ಇಲ್ಲಿ ಮಿರಾಜಲ್ಲಿ ಮಾಡಿದ್ವಿ. ಆ ಕಡೆ ಎಲ್ಲ ಆಲ್ಮೋಸ್ಟ್ ಆಲ್ ಒಂದು 12ರಿಂದ 13 ಕಡೆ ನಾವು ರಿಲೀಸ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಎಲ್ಲ ಕಡೆ ಯಶಸ್ವಿಯಾಗಿ ಹೋಗ್ತಾ ಇದೆ.
ಉತ್ತರ ಕರ್ನಾಟಕ ಇನ್ಕ್ಲೂಡಿಂಗ್ ಬೆಂಗಳೂರು 12ರಿಂದ 13 ಕಡೆ ರಿಲೀಸ್ ಮಾಡಿದ್ದೀವಿ. ನವಲ್ಗುಂದ, ಗೋಕಾಕು, ಇಳಕಲ್ಲು ಆ ಸೈಡೆಲ್ಲ ಮಾಡಿದ್ವಿ. ಚೆನ್ನಾಗಿ ನಡೀತಾ ಇದೆ.
Thank you.
Thank you.
Hi, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸಂಭ್ರಮದ ದಿನಾಚರಣೆ. ಯಾಕಂದರೆ ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಅಂತ ಒಂದು ಕನ್ನಡ ಸಿನಿಮಾನ ನಾವು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ನಮ್ಮ ಸಂಸ್ಥೆ DSK ಸಿನಿಮಾದಿಂದ ಈ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡಿ ಇವತ್ತಿಗೆ 25 ದಿನದ ದಿನ ಪೂರ್ಣಗೊಳ್ತಾ ಇದೆ. ಅದೇ ರೀತಿ ಇನ್ನೂ 2 ವಾರ ಓಡುವಂಥ ಸಾಧ್ಯತೆಗಳಿದೆ. ಯಾಕಂದರೆ ಕೆಲವೊಂದು ಥಿಯೇಟ್ರ್ಗಳಿಂದ ಡಿಮಾಂಡ್ ಬಂದಿದೆ. ಹಾಗಾಗಿ ಈ ವಾರ ಮತ್ತು ಮುಂದಿನ ವಾರಕ್ಕೂ ನಾವು ಸಿನಿಮಾನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಸೊ ತುಂಬ ಖುಷಿಯಾಗಿದೆ. ಯಾಕಂದರೆ ಹೊಸ ಪ್ರತಿಭೆಗಳು, ಅದರ ಜೊತೆಗೆ ಕೆಲವೊಂದು ಹಿರಿಯರ ಆರ್ಟಿಸ್ಟ್ಗಳು ಸೇರಿಕೊಂಡು ಒಂದು ಮಾಡಿದಂಥ ಒಂದು ಒಳ್ಳೆ ಕತೆ. ನಾರ್ತ್ ಕರ್ನಾಟಕದಲ್ಲಿ ಒಳ್ಳೆ ರೀಚ್ ಆಗಿದೆ. ನಾವು ಬೆಂಗಳೂರು, ಮಧ್ಯ ಕರ್ನಾಟಕ, ನಾರ್ತ್ ಕರ್ನಾಟಕ ಎಲ್ಲ ಭಾಗಗಳಲ್ಲಿ ರಿಲೀಸ್ ಮಾಡಿದ್ವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ತುಂಬ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.
ನಮಸ್ಕಾರ. ಕನ್ನಡ ಚಿತ್ರರಂಗಕ್ಕೇನೆ ಒಂದು ಇತಿಹಾಸ ಇದೆ. ಆದರೆ ಇತ್ತೀಚೆಗೆ ಬರ್ತಾ ಇರೋಂಥ ಚಿತ್ರಗಳು ಅಷ್ಟಾಗಿ ಓಡ್ತಾ ಇಲ್ಲ. ಇದರ ಮಧ್ಯೆ ಒಂದು ವಿಶೇಷವಾದ ಶೀರ್ಷಿಕೆಯೊಂದಿಗೆ ಸಿನಿಮಾ ರಿಲೀಸ್ ಆಯಿತು, ತಿಪ್ಪಾರಳ್ಳಿಲಿ ತಿಮ್ಮಣ್ಣ ಡಾಕ್ಟ್ರು. ಭಾಳ ವಿಶೇಷ ಅಂತ ಹೇಳಿದ್ರೆ ಅದು ಬೆಳಗಾವಿಯಲ್ಲಿ ಮರಾಠಿಗರ ಪ್ರಾಬಲ್ಯ ಇರೋ ಜಾಗದಲ್ಲಿ ಆ ಚಿತ್ರ 25 ದಿನ ಚಿಕ್ಕದಾದ ಚಿತ್ರ ಓಡಿದೆ ಅಂತ ಹೇಳಿದ್ರೆ ಅದೊಂದು ದಾಖಲೆನೇ. ಆದರೆ ನಾನು ಕೇಳೋದಿಷ್ಟು, ಒಂದು ಕನ್ನಡ ಚಿತ್ರವನ್ನು ಭಾಳ ಕಷ್ಟಪಟ್ಟು ಮಾಡಿರ್ತಾರೆ, ಕಷ್ಟಪಡೋದ್ರ ಜೊತೆಗೆ ಇಷ್ಟಪಟ್ಟು ಮಾಡಿರ್ತಾರೆ. ಕನ್ನಡ ಭಾಷೆಯ ಪ್ರೀತಿಗೋಸ್ಕರ ನಾವು ಮತ್ತೊಬ್ಬರಿಗೆ ಮಗದೊಬ್ಬರಿಗೆ ತಿಳಿಸೋದ್ರ ಮುಖೇನ ನಾವು ತಿಳಿಸ್ಬೇಕಾಗಿದೆ. ಯಾಕೆಂದರೆ ನಾನು ಸಾಮಾನ್ಯವಾಗಿ ಹೇಳ್ತಾ ಇರ್ತೀನಿ, ಭವ್ಯ ಕನ್ನಡ, ದಿವ್ಯ ಕನ್ನಡ, ಭವ್ಯ ದಿವ್ಯ ರಮ್ಯ ಇದು ನಮ್ಮ ಕನ್ನಡ, ಹೆಸರು ಕನ್ನಡ, ಉಸಿರು ಕನ್ನಡ, ಹಚ್ಚ ಹಸಿರು ಜಗಕ್ಕೆ ಹೆಸರು ನಮ್ಮ ಕನ್ನಡ, ಸರ್ವಜ್ಞ ಕನ್ನಡ, ಬಸವಣ್ಣ ಕನ್ನಡ, ನಮ್ಮಣ್ಣ ಕನ್ನಡ, ವಿಷ್ಣು ಕನ್ನಡ, ಪುನೀತು ಕನ್ನಡ, ಅಲ್ಲಮಾದಿ ಶಿವಶರಣರ ನಾಡು ಕನ್ನಡ. ಕನ್ನಡ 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 ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ, ಬೆಳೆಸುಳಿಸಲು ಕಸ್ತೂರಿ ಸಂಗಡ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ಬೆಂಗಳೂರಂಥ ನಗರ ಪ್ರದೇಶದಲ್ಲಿ 2 ಕೋಟಿ ಜನ ಇದ್ದಾರೆ. ದಿನಕ್ಕೆ 5,000 ಜನ ಪಾಪ್ಯುಲೇಷನ್ ಬರ್ತಾ ಇರ್ತಾರೆ. ಇಲ್ಲಿ ಬಂದಾಗ ನಮ್ಮ ಚಿತ್ರಕ್ಕೂ ಒಂದು ಪ್ರಾಧಾನ್ಯತೆ ಕೊಡಬೇಕು. ಈಗ ಇವರು ನಮ್ಮ ನಿರ್ಮಾಪಕರು ಆತನಿಗೆ ಒಂದು ಅವಕಾಶ ಇದಿತ್ತು, ಏನು ಸಿನಿಮಾದಲ್ಲಿ ಮಾಡಬೇಕು ಅಂತ ಕಥಾನಾಯಕ ಗಿರೀಶ್ಗೆ ಬೇಕಾಗಿತ್ತು. ಅದಕ್ಕೆ ಮೋಹನ್ ಕುಮಾರ್ ಅವ್ರನ್ನ ನಿರ್ದೇಶನ 40 ವರ್ಷದ ಹಿಂದೆ, 25 ವರ್ಷದ ಹಿಂದೆ ಬಹುಶಃ ಮೀಟ್ ಮಾಡಿದ್ರು. ಮೀಟ್ ಮಾಡಿದ್ಮೇಲೆ ಅವರು ಕೂತ್ಕೊಂಡು ಸಿನಿಮಾವನ್ನ ಮಾಡೇ ಬಿಟ್ರು, ರಿಲೀಸು ಮಾಡಿಬಿಟ್ರು. ನಾನು ಈಗ ರಿಲೀಸ್ ಮಾಡೋದೇ ಕಷ್ಟ, ಮದುವೆ ಮಾಡಿ ನೋಡು, ಮನೆ ಕಟ್ಟು ನೋಡು ಅಂತ ಹೇಳ್ತಾರೆ. ರಿಲೀಸ್ ಮಾಡೋದು ಭಾಳ ಕಷ್ಟ ಇದೆ. ಇಷ್ಟಪಟ್ಟು ಮಾಡಿದ್ದಾರೆ. ಇದನ್ನು 25 ದಿನ ಬೇರೆ ಬೇರೆ ಕಡೆ ಎಲ್ಲ, ಉತ್ತರ ಕರ್ನಾಟಕದ ಕಡೆ ಎಲ್ಲ ಭಾಳ ಕಲಾವಿದರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾರೆ. ಹೆಚ್ಚಿನ ರೀತಿಯಲ್ಲಿ ಚಿಕ್ಕ ನಿರ್ಮಾಪಕರೇ ದೊಡ್ಡ ನಿರ್ಮಾಪಕರಾಗಬೇಕು, ಚಿತ್ರವನ್ನು ಬೆಳೆಸ್ಕೊಳಿಸ್ಬೇಕು, ಹೊಸಬರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನನ್ನ ವಿನಮ್ರ ವಿನಂತಿ. ನಮಸ್ಕಾರ.
ಈ ಸಿನಿಮಾದಲ್ಲಿ ನಾನು ಒಂದು ಕಾಂಪೌಂಡರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಈ ಸಿನಿಮಾ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಈಗ 25 ದಿನಗಳ ಪೂರೈಸಿದೆ. ಆಮೇಲೆ ನಮ್ಮ ಮೋಹನ್ ಅವರು, ಗಿರೀಶ್ ಅವರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ನಮ್ಮ ಕರ್ನಾಟಕದ ಚಿತ್ರರಸಿಕರು ಸಿನಿಮಾನ ನೋಡಿದ್ದಾರೆ. ಇನ್ನು ಇದು 50 ದಿನ 100 ದಿನ ಓಡಲಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಚಂದ್ರಪ್ರಸಾದ್ ತುಮಕೂರು ಅಂತ ನಿರ್ಮಾಪಕ, ನಿರ್ದೇಶಕ. ಒಂದು ಸಿನಿಮಾ ಆಗಲೇ ರಿಲೀಸ್ ಆಗಿದೆ. ಇನ್ನೊಂದು ಸಿನಿಮಾ ಅದು ಮಾಡೋಕ್ಕೆ ತಯಾರಿ ಮಾಡ್ತಾಯಿದ್ದೀನಿ. ಈ ಸಿನಿಮಾದಲ್ಲೂ ಕೂಡ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಇದು ನಮ್ಮ ಗಿರೀಶು ಮತ್ತು ಮೋಹನ್ ಕುಮಾರು ತುಂಬ ಪ್ರಯತ್ನ ಮಾಡಿ ಕಷ್ಟಪಟ್ಟು ಈ ಸಿನಿಮಾವನ್ನು ರಿಲೀಸ್ ಮಾಡಿದ್ದಾರೆ. 25ನೇ ದಿನ ರಿಲೀಸ್ ಮಾಡೋದಕ್ಕೆ ತುಂಬ ಸಂತೋಷ ಆಗಿದೆ. ಇನ್ನೂ 50ನೇ ದಿನ ಓಡಲಿ ಅಂತೇಳಿ ನಾನು ಹಾರೈಸ್ತೇನೆ ಮಾಡ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ಶಿವಶರಣ ಅಂತ. ನನ್ನ ಹೆಸರು ಶಿವಶರಣ ಅಂತ. ನಮ್ಮದು ಬಂದು ಉತ್ತರ ಕರ್ನಾಟಕ ಯಾದಗಿರಿ, ನಮ್ಮದು ಯಾದಗಿರಿ. ನಂದೊಂದು ಇದರಲ್ಲಿ ವಿಲನ್ ಕ್ಯಾರೆಕ್ಟರ್ ಕೊಟ್ಟವರು ನಮ್ಮ ಮೋಹನ್ ಸರು, ನಮ್ಮ ಗಿರೀಶ್ ಸರ್ ಅವರು. ನನಗೊಂದು ಚಿಕ್ಕದೊಂದು ಪಾತ್ರ ಕೊಟ್ಟು ಒಂದು ಈ ತೆರೆ ಮೇಲೆ, ಬೆಳ್ಳಿ ಪರದೆ ಮೇಲೆ ನಾನು ಎಷ್ಟು ಮೊಟ್ಟ ಮೊದಲ ಬಾರಿಗೆ ನಾನು ಬಣ್ಣ ಹಚ್ಚಿದ್ದಿರೋದು. ಈ ಫಿಲಮ್ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂದರೆ 25, ಇವತ್ತು 28ನೇ ದಿವಸ 25ನೇ ಸಂಭ್ರಮವನ್ನು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ನಮಗೆ ಹೆಮ್ಮೆ ಆಗಿದೆ. ಇದೇ ಫಸ್ಟ್ ಟೈಮ್ ನಾನು ಇದು ಪರದೆಯಲ್ಲಿ ಕಾಣಿಸ್ಕೊಂಡಿರೋದು. ಅವರೆಲ್ಲರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ.
ಡಾಲಿ ರಮೇಶ್ ಅಂತ. ನಾನು ಈ ಸಿನಿಮಾದಲ್ಲಿ ಕೋ ಡೈರೆಕ್ಟ್ರಾಗಿ, ಕೊರಿಯೋಗ್ರಾಫರ್ ಆಗಿ ಕೆಲಸ ಮಾಡಿದ್ದೀನಿ. ಇದು ನಂದು ನಾಲ್ಕನೇ ಮೂವಿ. ಆದಷ್ಟು ಬೇಗ 50ನೇ ದಿನ ಪೂರೈಸಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಈ ಚಿತ್ರದಲ್ಲಿ ನಾನೊಂದು ಪೇಷಂಟ್ ಪಾತ್ರ, ಅಂದರೆ ರೋಗಿ ಪಾತ್ರ ಮಾಡಿದ್ದೀನಿ. ಸಾವಿರಾರು ಜನ, ಲಕ್ಷಾಂತರ ಜನ ಕಲಾವಿದರು ಇರ್ತಾರೆ. ಆ ಕಲಾವಿದ್ರ ಮಧ್ಯೆ ಒಬ್ಬ ಕಲಾವಿದ ಗುರುತಿಸೋದು ತುಂಬ ದೊಡ್ಡ ಕೆಲಸ. ಆ ಕೆಲಸವನ್ನು ನಿರ್ಮಾಪಕ ನಿರ್ದೇಶಕರು ಮಾಡಿದ್ದಾರೆ. ಹಿರಿಯ ಕಲಾವಿದರು ಒಳ್ಳೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಚಿತ್ರ ಯಶಸ್ವಿ ಆಗಲಿ, 100 ದಿನ ಶತದಿನೋತ್ಸವ ಸಂಭ್ರಮಕ್ಕೆ ನಾವೆಲ್ಲ ಭಾಗವಹಿಸೋಣ ಅಂತ ನಾನು ಹಾರೈಸ್ತಾ ಇದ್ದೀನಿ.